ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಡಿವೋರ್ಸ್ ಬಳಿಕ ಬೇಸರ ಹೊರಹಾಕಿದ chandan shetty. ವೀಕ್ಷಕರೇ, ಕನ್ನಡದ ಗಾಯಕ chandan shetty ಹಾಗೂ niveditha gowda ದಾಂಪತ್ಯ ಬದುಕು ಅಂತ್ಯಗೊಂಡಿದೆ. ನ್ಯಾಯಾಲಯಕ್ಕೆ ಮನವಿ ಮಾಡಿದ್ದ ಸ್ಟಾರ್ ಜೋಡಿ ಪರಸ್ಪರ ಒಪ್ಪಿಗೆಯ ಮೇರೆಗೆ ವಿಚ್ಛೇದನ ಪಡೆಯಲು ತೀರ್ಮಾನಿಸಿದ್ದರು. ಡಿವೋರ್ಸ್ ಸುದ್ದಿ ಎಲ್ಲೆಡೆ ಹಬ್ಬುತ್ತಿದ್ದಂತೆ ಖುದ್ದು ಚಂದನ್ ಮತ್ತು ನಿವೇದಿತಾ ಅವರೇ ಈ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಆ ಬೆನ್ನಲ್ಲೇ chandan shetty ಅವರು ಮದುವೆಯ ಬಗ್ಗೆ ಪಶ್ಚಾತ್ತಾಪದ ಮಾತುಗಳನ್ನು ಆಡಿದ್ದಾರೆ. ಕಳೆದ ವಾರವಷ್ಟೇ niveditha gowda ಮತ್ತು chandan shetty divorce ಕೇಸ್ ಪ್ರಕರಣ ಸಾಕಷ್ಟು ಸದ್ದು ಮಾಡಿತ್ತು. ಈ ಇಬ್ಬರು ಕೋರ್ಟ್ನಲ್ಲಿ ಕಾಣಿಸಿಕೊಂಡು ಅಭಿಮಾನಿಗಳಲ್ಲಿ ಶಾಕ್ ಅನ್ನು ಕೂಡ ಮೂಡಿಸಿದ್ದರು. ಕೊನೆಗೆ ಡಿವೋರ್ಸ್ ಬಳಿಕ niveditha gowda ಮತ್ತು chandan shetty ಪತ್ರಿಕಾಗೋಷ್ಠಿ ಕರೆಸಿ ಅಧಿಕೃತವಾಗಿ ನಾವು ಪರಸ್ಪರ ಒಪ್ಪಂದದ ಮೇರೆಗೆ ವಿಚ್ಛೇದನ ನೀಡಿದ್ದೇವೆ ಅಂತ ಕೂಡ ಹೇಳಿದ್ದರು. ಇನ್ನು chandan shetty ಅವರು ತಾವು ಜೀವನದಲ್ಲಿ ಕಂಡ ಏರುಪೇರುಗಳ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಇನ್ನು ಅದರಲ್ಲೂ ತಮ್ಮ ಮದುವೆಯ ಬಗ್ಗೆ ಮಾತನಾಡಿದ chandan shetty ಅವರು, ನಾನು ಸ್ವಲ್ಪ ಹಣ ಖರ್ಚು ಮಾಡುವುದು ಜಾಸ್ತಿ, ಅದು ಇದು ಅಂತ ಸುಮ್ಮನೆ ಹಣ ಖರ್ಚು ಮಾಡುತ್ತಿದ್ದೆ. ಕೋವಿಡ್ ಬಳಿಕವೇ ನಾನು ಪಾಠ ಕಲಿತುಕೊಂಡೆ, ಯಾವತ್ತೂ ಅತಿಯಾಗಿ ಹಣವನ್ನು ಖರ್ಚು ಮಾಡಬಾರದು ಅಂತ. ನನಗೆ ದುಡ್ಡಿನ ಸಮಸ್ಯೆ ಬಂದಿದ್ದೇ ಮದುವೆಯಾದ ಬಳಿಕ ಎಂದು ಹೇಳಿದರು. ಲಾಕ್ಡೌನ್ನಲ್ಲಿ ನನಗೆ ಮದುವೆ ಆಯಿತು. ಅದರ ಹಿಂದಿನ ವಾರ ಸರಿಸುಮಾರು ಐವತ್ತರಿಂದ ಅರವತ್ತು ಲಕ್ಷದವರೆಗೆ ಮದುವೆಗೆ ಹಣವನ್ನು ಖರ್ಚು ಮಾಡಿದ್ದೆ. ಆವಾಗ ನನಗೆ ಫುಲ್ ಕಾನ್ಫಿಡೆನ್ಸ್ ಇತ್ತು, ಒಂದು ಅಥವಾ ಎರಡು ತಿಂಗಳಲ್ಲಿ ಆ ಹಣವನ್ನು ಮತ್ತೆ ದುಡಿಯುತ್ತೇನೆ ಅಂದುಕೊಂಡಿದ್ದೆ. ಆದರೆ ಲಾಕ್ಡೌನ್ನಿಂದ ದುಡ್ಡು ಬರಲೇ ಇಲ್ಲ. ಅದಕ್ಕೆ ನನಗೆ ಅದೆಲ್ಲ ಬೇಕಿತ್ತಾ ನನಗೆ ಅಂತ ಅನಿಸಿಬಿಡ್ತು. ಆದರೆ ಕೋವಿಡ್ ಬಳಿಕ ಹಣವನ್ನು ಹೇಗೆ ಖರ್ಚು ಮಾಡುವುದು ಅಂತ ಕಲಿತುಕೊಂಡಿದ್ದೇನೆ ಎಂದು chandan shetty ಹೇಳಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.